ಇದು Kalaburagi ಕೇಂದ್ರ ಕಾರಾಗೃಹದ ಬಿಗ್ ಬ್ರೇಕಿಂಗ್. ಭಯೋತ್ಪಾದನಾ ಕೃತ್ಯದಲ್ಲಿ ಭಾಗಿಯಾದಂತ ಕೈದಿಗಳ ಸ್ಥಳಾಂತರ ಮಾಡೋದಕ್ಕೆ ಮುಂದಾಗಿದ್ದಾರೆ. Kalaburagi ಕೇಂದ್ರ ಕಾರಾಗೃಹದಿಂದ ಇವತ್ತು ಬೆಳಗ್ಗೆ ಸ್ಥಳಾಂತರ ಮಾಡಲಾಗಿದೆ. ಕೈದಿಗಳ ಸ್ಥಳಾಂತರದ ಬೆನ್ನಲ್ಲೇ ಜೈಲಿನಲ್ಲಿ ಪಾರ್ಟಿ ಮಾಡಿದ್ದಾರೆ. ಆ ವಿಡಿಯೋಗಳು ಈಗ ಸಾಕಷ್ಟು ವೈರಲ್ ಆಗ್ತಾ ಇದ್ದಾವೆ. ಆ ವಿಡಿಯೋಗಳನ್ನ ನೋಡಿದ್ರೆ ಇದು ಜೈಲು ಬಾರ್ ಅಂಡ್ ರೆಸ್ಟೋರೆಂಟು ಅಂತ ನಿಮಗೆ ಅನುಮಾನ ಬರುತ್ತೆ. ಆ ರೀತಿಯಾಗಿ ಪಾರ್ಟಿ ಮಾಡಿದ್ದಾರೆ. ಜೈಲಿನಲ್ಲಿ ಕೂತು ಮದ್ಯ ಸೇವಿಸಿ ಸಿಗರೇಟ್ ಸೇದುತ್ತಿರುವಂತಹ ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಕೈದಿಗಳ ರಾಜಾತಿಥ್ಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಈಗ ಆಕ್ರೋಶ ಹೆಚ್ಚಾಗ್ತಾ ಇದೆ. ಕೆಲವೊಂದು ದೃಶ್ಯಗಳನ್ನ ನಾವು ತೋರಿಸ್ತೀವಿ, ಅದನ್ನ ನೀವು ನೋಡಿದಾಗ ಅನ್ಸುತ್ತೆ ಇದು ನಿಜಕ್ಕೂ ಕೂಡ Kalaburagi ಯ ಕೇಂದ್ರ ಕಾರಾಗೃಹನ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟಾ ಅಂತ. ಆ ರೀತಿ ಮಜಾ ಮಾಡಿದ್ದಾರೆ, ಎಂಜಾಯ್ ಮಾಡಿದ್ದಾರೆ, ಪಾರ್ಟಿ ಮಾಡಿದ್ದಾರೆ. ಆ ದೃಶ್ಯಗಳನ್ನ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಆ ದೃಶ್ಯಗಳನ್ನ ನೋಡ್ತಾ ಇದ್ದಂತೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ಹೆಚ್ಚಾಗ್ತಾ ಇದೆ. ನೋಡ್ತಾ ಇದ್ದೀರಾ ನೋಡಿ ಆ ದೃಶ್ಯಗಳನ್ನ ನೀವು, ಯಾವ ರೀತಿಯಾಗಿ ಪಾರ್ಟಿ ಮಾಡಿದ್ದಾರೆ ಅಂತ. ಎಣ್ಣೆ ಪಾರ್ಟಿ, ಸಿಗರೇಟ್ ಪಾರ್ಟಿ. Kalaburagi ಕೇಂದ್ರ ಕಾರಾಗೃಹದ ದೃಶ್ಯ ಇದು. ಯಾವುದೋ ಬಾರ್ ಅಂಡ್ ರೆಸ್ಟೋರೆಂಟ್ನ ದೃಶ್ಯ ಅಲ್ಲ, ಅಥವಾ ಯಾರೋ ಮನೇಲಿ ಎಣ್ಣೆ ಹಾಕೊಂಡು ಕುಡಿತಾ ಇರುವಂತ ದೃಶ್ಯ ಅಲ್ಲ. ಕಾರಾಗೃಹದಲ್ಲೇ ಈ ರೀತಿಯಾಗಿ ಎಣ್ಣೆ ಪಾರ್ಟಿ ಮಾಡಿರುವಂತ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಎಲ್ಲಿಗೆ ಬಂತು ವ್ಯವಸ್ಥೆ ಅಂತ.
ಮತ್ತೆ ಮೇಡಮ್ ಕೇಳ್ತಿದಾರಾ? ಹ್ಞೂ, ಮತ್ತೆ ಅವ್ರದ್ದು ದೊಡ್ಡ ದೊಡ್ಡ ಅಂತ ಇದು. ಹೌದಾ? ಹಾಂ.
ನೀರ್ ತೋ ಸುಕ್ಕ ಮತ್ತ ಇದು ಹೊಡೆದ್ರಿ, ಇದು ಹಂಗೈತಿ, ಕಳ ಸುಟ್ಟಂಗಿದೆ.
ಸಾಕು ಬಿಡ. ಹಾ, ಸುಟ್ರು ನೋಡಿ.
ನೋಡಿ, ನೀರ್ ತೋ,
ಹಾಂ ಹಾಂ, ಸಾಕು ಬಿಡು.
ನೀ ನೀರ್ ಹೊಡಿ. ಕಳ ಸುಟ್ಕಂಗಿದ್ರಿ, ಸುಟ್ರು ಸುಟ್ರಿ.
ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಜೈಲಿನ ಅಧೀಕ್ಷಕಿಯಾಗಿ ಅನಿತಾ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ಅಕ್ಟೋಬರ್ ಹದಿನಾರರಂದು ಕೈದಿಗಳು ಜೈಲಿನಲ್ಲಿ ಕುಳಿತು ಈ ರೀತಿಯಾಗಿ ಪಾರ್ಟಿ ಮಾಡಿರೋದು. ಹದಿನಾಲ್ಕನೇ ತಾರೀಕು ಜೈಲಿನ ಅಧೀಕ್ಷಕಿಯಾಗಿ ಅನಿತಾ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅದೇ ತಿಂಗಳು ಹದಿನಾರನೇ ತಾರೀಕು ಕೈದಿಗಳು ಜೈಲಿನಲ್ಲಿ ಕುಳಿತು ಹಣ ನೀಡೋ ಬಗ್ಗೆ ಮಾತುಕತೆ ಮಾಡಿರೋದು ಕೂಡ ಇಲ್ಲಿ ಆ ಆಡಿಯೋದಲ್ಲಿ ನೀವು ಕೇಳಿಸ್ಕೊಳ್ಬೋದು. ಕುಡಿತಾ ಮಾತನಾಡ್ತಾ ಇರೋದನ್ನ. ಅನಿತಾಗೆ ದುಡ್ಡು ಕೊಡೋದಕ್ಕೆ ನೀಡಿದ ಇನ್ನೊಬ್ಬ ಕೈದಿಯ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಸುರೇಶ್ ಎನ್ನುವರ ಮೂಲಕ ಡೀಲ್ ಕುದುರಿಸಿಕೊಳ್ಳೋದಕ್ಕೆ ಅಂತ ಸಲಹೆ ಕೊಟ್ಟಿರೋದು ಈ ಮಾತುಕತೆಯಲ್ಲಿ ಗೊತ್ತಾಗ್ತಾ ಇದೆ. ಮೂವತ್ತೈದು ಸಾವಿರ ರೂಪಾಯಿ ಜೈಲು ಅಧೀಕ್ಷಕಿ ಅನಿತಾಗೆ ನೀಡೋದಕ್ಕೆ ಸೂಚನೆ ಕೊಟ್ಟಿದ್ರಂತೆ. ಆ ವಿಚಾರಗಳನ್ನ ಇವರು ಕುಡ್ಕೊಂಡು ಮಾತಾಡ್ತಾ ಇದ್ದಾರೆ. ಡಾಕ್ಟರ್ ಅನಿತಾಗೆ ಹೆದರಿಸೋದಕ್ಕೆ ಸಹ ಕೈದಿಗೆ ಸೂಚನೆ ಕೊಟ್ಟಿರೋದು ಕೂಡ ಈ ಆಡಿಯೋದಲ್ಲಿ ಕೇಳಿಸ್ತಾ ಇದೆ. ಅಂದ್ರೆ ಆ ವಿಡಿಯೋದಲ್ಲಿ ಅವ್ರು ಮಾತನಾಡ್ತಾ ಇರುವಂತ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಗುಟ್ಕಾ, ಸಿಗರೇಟ್, ಮಾದಕ ವಸ್ತು ಇರೋ ವಿಡಿಯೋ ರೆಕಾರ್ಡ್ ಆಗಿದೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.
ಸುಟ್ಕಂಗಿದ್ರಿ, ಸುಟ್ರು ಸುಟ್ರಿ. ನನ್ ನಡೀತ ಕೆಳ ಸುಟ್ರ.
ಹ್ಞೂ
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದ್ದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಹ್ಞೂ ಮತ್ತೆ ಅವ್ರದ್ದು ದೊಡ್ಡ ದೊಡ್ಡ ಇದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನು ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು, ಮೇಡಮ್ ಕರೆಸಿದ್ರು, ಅನಿತಾ ಮೇಡಮ್.
ಮತ್ತೆ ಡೈರೆಕ್ಟ್ ಅವರೇ ಕರೆದ್ರಾ?
ಹ್ಞೂ ಹ್ಞೂ.
ಏನಂದ್ರು?
ಗೊತ್ತಿದೆ ಎಲ್ಲ ನಡೆಸ್ತಾ ಇರೋದು ನೀವು, ನಮಗೆಲ್ಲ ನೋಡಿ ನಾವು ದೊಡ್ಡವರಿದ್ದೀವಿ ಅಂದರು.
ಹಾಂ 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 ಹಾಂ. ಅಲ್ಲ ಮರ್ಯಾ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದ್ದೀವಿ, ತಿಂಗಳಿಗೆ ಏನಿದೆ ಅವನಿಗೆ.
ಅದೇ ದೊಡ್ಡ ದೊಡ್ಡವರಿದ್ದಾರಲ್ಲ ಅಂತ ಇದ್ದಾರೆ ಅವರು.
ಸುರೇಶ್ ಏನು ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ,
ಸುರೇಶಿಗೆ ಕೇಳಬೇಕಿತ್ತು, ಏನು ಕೊಡ್ಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು, ಅಷ್ಟೇ ಅಂದರೆ ಆಗಲ್ಲ, ಒಂದೊಂದು ಲಕ್ಷ ಅಂದರೆ ಎಲ್ಲಾಗತ್ತೆ, ಏ- ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಗೂ ಏನಿದೆ ಕೊಡ್ತೀವಿ ಒಂದು ಐದು ಹತ್ತು ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳ್ಬೇಕಿತ್ತು.
ಅದೇ ಸುರೇಶಿಗೆ ನಾನು ಮಾತಾಡಿಲ್ಲ, ಮೇಡಮಿಗೆ ಮಾತಾಡಿದ್ದೀನಿ ಡೈರೆಕ್ಟ್ ಮೇಡಮ್ಗೆ.
ಹಾಂ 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 ಹಾಂ.
ಹಾಂ.
ಹೌದಾ?
ಹ್ಞೂ.
ಹಾಂ. ಏ ಇವಾಗ ಡಿ ಐ ಜಿ ಎಲ್ಲ ಬರ್ತಾರೆ, ಮತ್ತೆ ರೈಡ್ ಮೇಲೆ ರೈಡ್ ಆಗ್ತಿದೆ, ಹೆಂಗ್ ನಾವು ಫೋನ್ಗಳು ಹೆಂಗ್ ಯೂಸ್ ಮಾಡಬೇಕು ಅಂತ ಕೇಳಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊತೀನಿ ಅಂತ ಯಾರೇ, ಅದೆಲ್ಲ ಟೆನ್ಷನ್ ತೊಗೊಳಕ್ಕೆ ಹೋಗ್ಬೇಡಿ ನೀವು, ನಾನು ಇದ್ದೀನಿ, ನಾನೆಲ್ಲ ಮೇಂಟೈನ್ ಮಾಡ್ಕೊತೀನಿ ಅಂತ ಯಾರು.
ಹಾಂ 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 ಹಾಂ. ಹೌದಾ?
ಆಮೇಲೆ ಇವನು ಸಿರಿಕಾಂತು ಕೇಳ್ದ, ಏನು ಎಲ್ಲರಿಗೂ ಭೇಟಿ ಆಗ್ತೀರಾ, ನನಗೆ ಭೇಟಿ ಆಗಲ್ಲ.
ಹಾಂ ಹಾಂ.
ಹಾಂ
ಏನಿಲ್ಲ, ಅವನು ಇವನು ಬರ್ತಾನೆ, ಅದು ಫೋನ್ಪೇ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು ಹತ್ತು ನಿಮಿಷದಲ್ಲಿ.
ಹಾಂ.
ಆ ಶ್ ಅವನಿಗೆ ಕೊಟ್ಬಿಡು, ಅವನು ಹತ್ರ ಒಂದು ಸಾವಿರ ರೂಪಾಯಿ ಇಸ್ಕೊಂಡು ಅವನಿಗೆ ಕೊಟ್ಬಿಡು, ಪಾಪ ಎಲ್ಲರಿಗೂ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನು ಮಾಡು ಗೊತ್ತಾ, ಸುಮ್ಮನೆ ಹೋಗಿ ಇವಾಗ ಇದು ಸ ಮೇಡಮ್ ಮೂವತ್ತೈತೆ ಇದು, ಮೂವತ್ತೈತೆ, ಮೂವತ್ತು ತೊಗೊಂಡು ಇಟ್ಕೊಳ್ಳಿ ನೀವು, ನಾನೇನಿದೆ ಆಮೇಲೆ ಬಂದು ಇಸ್ಕೊ ಇಸ್ಕೊಡ್ತೀನಿ ಅಂತ ಹೇಳು.
ಹ್ಞೂ ಹ್ಞೂ
ಇದು ಮೂವತ್ತೈತೆ ಇದು, ಹೋಗಿ ಮೇಡಮಿಗೆ ಕೊಟ್ಬಿಡು ಹೋಗು.
ಹಾಂ ಆಯಿತು.
ಹಾಂ, ಹೋಗಿ ಅನಿತಾ ಮೇಡಮಿಗೆ ಕೊಟ್ಬಿಡು, ಏನಿದೆ ಫ್ರೀ ಬಿಡಬೇಕು, ಇಲ್ಲ ಅಂದರೆ ಸುಮ್ಮನೆ ಸರಿಯಾಗಲ್ಲ ನೋಡಿ ಮೇಡಮ್ ಅಂತ ಹೇಳ್ಬಿಡು.
ಹ್ಞೂ ಹಾಂ ಆಯಿತು.